ಕಾಂಗ್ರೆಸ್ನ ಈ ಆರೋಪಗಳಿಗೆ ಬಿಜೆಪಿ ನಾಯಕರು ಏನು ಹೇಳ್ತಾರೆ? ವಿಜಯೇಂದ್ರ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದಾರೆ, ಜೊತೆಗೆ ಪ್ರಹ್ಲಾದ್ ಜೋಶಿ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಇದಕ್ಕೇನಾದ್ರು ಅರ್ಥ ಇದೆಯಾ? ಬಿಜೆಪಿ ಸರ್ಕಾರ ಇದ್ದಾಗ ಅವ್ರು ಕೊಟ್ಟಂತ ವರದಿನ ಕಾಂಗ್ರೆಸ್ ಮುಖಂಡರನ್ನ ಕಾಪಾಡಿ ಅಂತೇಳಿ ನಾನ್ಯಾಕೆ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು? ನಾನ್ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಅವ್ರನ್ನ ಕಾಪಾಡಿ ಅಂತ ನಾನ್ಯಾಕೆ ಕೇಳಬೇಕು? ನನಗೇನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿದಾರ ಕಾಂಗ್ರೆಸ್ ಪಕ್ಷದಲ್ಲಿ? ಇವ್ರು ಏನೋ ಕಪೋಲ ಕಲ್ಪಿತ ಕಥೆಗಳನ್ನ ಸೃಷ್ಟಿ ಮಾಡಿಕೊಂಡು ವಿರೋಧ ಪಕ್ಷದವ್ರನ್ನ ವಿಜಯೇಂದ್ರನ ಹೆಣಿಬೋದು ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ ಅಂತ ಹೇಳಿದ್ರೆ ನಾವು ಕೂಡ ಅವ್ರ ಸವಾಲಿಗೆ ತೊಡೆ ತಟ್ಟಕ್ಕೆ ತಯಾರಿದ್ದೇವೆ.
ಕಾಂಗ್ರೆಸ್ ಪಾರ್ಟಿಯವರು ತಮ್ಮ ಸುಳ್ಳನ್ನ ತಾವು ಮಾಡ್ತಾ ಇರುವಂತ ಅಪಚಾರವನ್ನ, ತಾವು ಮಾಡುವಂತ ಅನಾಚಾರವನ್ನ, ತಾವು ಹಿಂದೂಗಳಿಗೆ ಮಾಡ್ತಾ ಇರುವಂತ ಅನ್ಯಾಯವನ್ನ ಮುಚ್ಕೊಳ್ಳಿಕ್ಕೆ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇದು ಯಾಕೋ ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಜೊತೆಗೇನು ಅಂತಂದರೆ ಈ ಚಳಿಗಾಲದ ಅಧಿವೇಶನ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಬಿಸಿ ಇರುತ್ತೆ ಅದರ ಬಗ್ಗೆ ಕೂಡ ನಾನು ಮಾತಾಡ್ತಾ ಇದ್ದೆ. ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿರುವಂಥದ್ದು ಬಹಳ ಬಹಳ ಕಡಿಮೆ. ಬರೀ ಏನು ಅಂದರೆ ಕೆಸರರ ಚಾಟ ಮಾತ್ರ ಆಗುತ್ತೆ. ಈಗ 150 ಕೋಟಿದೊಂದು ಹೊಸ ಸೇರ್ಕೊಂಡಿದೆ. ಯಾಕಂದರೆ ಈಗ ಕಾಂಗ್ರೆಸ್ ಕೂಡ ಯಾವ್ಯಾವ ಅಸ್ತ್ರಗಳಿದೆಯಲ್ಲ ಅದೆಲ್ಲವನ್ನೂ ಕೂಡ BJP ಮೇಲೆ, ದಳದ ಮೇಲೆ ಪ್ರಯೋಗಿಸಬೇಕು ಅಂತ ಸಿದ್ಧತೆ ಮಾಡಿಕೊಂಡಿದೆ. ಯಾಕಂದರೆ ಈ ಕಾಂಗ್ರೆಸ್ ಮತ್ತು BJP ಮತ್ತು ದಳದವರು ಒಂದೊಂದು ವಿಚಾರವನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಿರೋದನ್ನು ನೋಡಿ ಸುಮ್ಮನಿರಕ್ಕೆ ಸಾಧ್ಯವೇ ಇಲ್ಲ. ಹಿಂಗಾಗಿ ಏನು ಅಂತಂದರೆ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ FIR ಆಗಿದ್ದಾಯಿತು. ಈಗ 150 ಕೋಟಿ ರೂಪಾಯಿ ವಿಚಾರವನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಇದನ್ನು BJP ನಾಯಕರು ಖಂಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರು ನಮ್ಮ ಹತ್ರ ದಾಖಲಾತಿಗಳಿವೆ ಅಂತಾರೆ. ಇವತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಉತ್ತರವನ್ನು ಕೂಡ ಕೊಡಬೇಕು. ಏನು ನಡೀತಾ ಇದೆ ಪ್ರಸನ್ನ?
ರಂಗನಾಥ, ಮೊದಲ ವಾರದಲ್ಲಿ ವಕ್ಫ್ ಆಸ್ತಿ ನೋಂದಣಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೈತರಿಗೆ ಎಲ್ಲೋ ಒಂದ್ ಕಡೆ ಅನುಕೂಲ ಆಗಬಹುದು ಅನ್ನುವಂತಹ ವಿಚಾರಕ್ಕೆ ಬಿಜೆಪಿ ಈ ವಿಚಾರವನ್ನ ಪ್ರಸ್ತಾಪವನ್ನ ಮಾಡ್ತು. ಆದ್ರೆ ಕಳೆದ ವಾರ ಇದ್ದ ಧಾಟಿಯೇ ಬೇರೆ, ಇದೀಗ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸದನದ ಒಳಗೆ ಮಾತಿನ ಧಾಟಿಯೇ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ರೈತರಿಗೆ ಆಗ್ತಾ ಇರುವಂತಹ ತೊಂದರೆಗಳ ಬದಲಾಗಿ ನೇರ ನೇರವಾಗಿ ತಮ್ಮ ತಮ್ಮ ನಾಯಕರ ವಿರುದ್ಧ ಆರೋಪ ಪ್ರತ್ಯಾರೋಪ ಮಾಡುವ ಹಂತಕ್ಕೆ ಈ ವಕ್ಫ್ ಆಸ್ತಿ ವಿಚಾರ ಹೋಗಿದೆ. ಪ್ರಿಯಾಂಕ್ ಖರ್ಗೆ ಅವರು ಶುಕ್ರವಾರ ಪ್ರಸ್ತಾಪ ಮಾಡಿದಂತ ವಿಚಾರ, ವಿಜೇಂದ್ರ ಅವರು ಅನ್ವರ್ ಮಾನಪಾಡಿ ಅವರ ಬಾಯಿ ಮುಚ್ಚಿಸೋದಕ್ಕೆ 150 ಕೋಟಿ ರೂಪಾಯಿಯ ಆಫರ್ ಅನ್ನ ಮಾಡಿದ್ರು ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸ್ವತಃ CM Siddaramaiah ಕೂಡ ಒಂದು ರೀತಿಯಲ್ಲಿ ಮುದ್ರೆ ಒತ್ತಿದ್ರು. ಈ ವಿಚಾರ ಇವತ್ತು ಮತ್ತೆ ಚರ್ಚೆಗೆ ಬರುವಂತಹ ಸಾಧ್ಯತೆಗಳಿದಾವೆ. ನಿಯಮ 69ರ ಅಡಿಯಲ್ಲಿ ವಕ್ಫ್ ಆಸ್ತಿ ನೋಂದಣಿಗೆ ಸಂಬಂಧಪಟ್ಟ ಹಾಗೆ ಆಡಳಿತ ಪಕ್ಷದ ನಾಯಕರು ಕೂಡ, ಶಾಸಕರು ಕೂಡ, ಸಚಿವರು ಕೂಡ ಇವತ್ತು ಉತ್ತರವನ್ನ ಕೊಡ್ತಾರೆ. ಕೃಷ್ಣ ಬೈರೇಗೌಡರು ಮತ್ತು ಇಲಾಖೆ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ಕೂಡ ವಕ್ಫ್ ಆಸ್ತಿ ನೋಂದಣಿಯ ಗೊಂದಲಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪವನ್ನ ಮಾಡ್ತಾರೆ. ಇದಕ್ಕೆ CM Siddaramaiah ಕೂಡ ಸರ್ಕಾರದ ಪರವಾಗಿ ಉತ್ತರವನ್ನು ಕೊಡಬಹುದು. ಈ ಸಂದರ್ಭದಲ್ಲಿ ಮತ್ತೆ ವಿಜೇಂದ್ರ ಅವರ ವಿರುದ್ಧ ಬಹುತೇಕ ಆರೋಪ ಮಾಡುವಂತದ್ದು ನಿಶ್ಚಿತವಾಗಿದೆ. ವಿಜಯೇಂದ್ರ ಅವರ ವಿರುದ್ಧ ಆರೋಪ ಮಾಡುವ ಮೂಲಕ ಇಡೀ ವಕ್ಫ್ ಆಸ್ತಿಯ ಸಂಬಂಧಪಟ್ಟಂತಹ ದಿಕ್ಕನ್ನೇ ಬದಲಿಸೋದಕ್ಕೆ ಕಾಂಗ್ರೆಸ್ ಹೊರಟಂತೆ ಕಾಣ್ತಾ ಇದೆ. ಹಾಗಂತ ಬಿಜೆಪಿ ನಾಯಕರು ಏನು ಕೂಡ ಸುಮ್ಮನೆ ಕೂತಿಲ್ಲ. ವಿಜೇಂದ್ರ ಕೂಡ ನೇರವಾಗಿ ಕಾಂಗ್ರೆಸ್ನ ವಿರುದ್ಧ ಹರಿಹಾಯ್ದಕ್ಕೆ ಸಿದ್ಧವಾಗಿದ್ದಾರೆ. ಬಿಜೆಪಿ ಮಾಡ್ತಾ ಇರುವಂತಹ ಎಲ್ಲಾ ಆರೋಪಗಳನ್ನ ತಳ್ಳಿ ಹಾಕೋದಕ್ಕೆ ಸಾಧ್ಯವಾಗದೇನೆ ಅದನ್ನ ಡೈವರ್ಟ್ ಮಾಡಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಈ ವಿಚಾರವನ್ನ ಮುಂದೆ ತರಲಾಗಿದೆ ಅನ್ನುವಂಥದ್ದು ವಿಜೇಂದ್ರ ಅವರ ಪ್ರತ್ಯಾರೋಪ ಆಗ್ತಾ ಇದೆ. ಇದರ ಜೊತೆಗೆ ಅನ್ವರ್ ಮಾನಪಡಿ ಅವರು 2022ರಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅವತ್ತು ಬಸವರಾಜ ಬೊಮ್ಮಾಯಿ ಅವರಿಗೆ ಆ ಒಂದು ಅನ್ವರ್ ಮಾನಪಡಿಯವರು ತಾವು ಕೊಟ್ಟಂತಹ ವರದಿಯನ್ನ ಯಾಕೆ ಅನುಷ್ಠಾನ ಮಾಡ್ತಾ ಇಲ್ಲ ಅನ್ನುವಂತ ಪ್ರಶ್ನೆಯನ್ನ ಎತ್ತಿದ್ರು. ಆ ಸಂದರ್ಭದಲ್ಲಿ ಮಾಡಿದಂತಹ ಫುಟೇಜ್ ಅನ್ನ ಮುಂದಿಟ್ಕೊಂಡು ಇವತ್ತು ಕಾಂಗ್ರೆಸ್ನ ನಾಯಕರು ಪ್ರಿಯಾಂಕ್ ಖರ್ಗೆ ಇರ್ಬೋದು, ಕೃಷ್ಣ ಬೈರೇಗೌಡ ಇರ್ಬೋದು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರ್ಬೋದು, ಎಲ್ಲರೂ ಕೂಡ ವಿಜೇಂದ್ರ ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಹೀಗಾಗಿ ಕೆಲವೊಂದ್ ಕಡೆ ವಕ್ಫ್ ಆಸ್ತಿಯ ನೋಂದಣಿಗೆ ಸಂಬಂಧಪಟ್ಟ ಹಾಗೆ ಏನು ಮುಖ್ಯವಾದಂತಹ ಗೊಂದಲಗಳಿತ್ತು, ಆ ಗೊಂದಲಗಳು ಬದಿಗೆ ಸರಿದು ಹೋಗಿದಾವೆ. ಈಗ ಕೇವಲ ಆರೋಪ ಪ್ರತ್ಯಾರೋಪಕ್ಕೆ ಮಾತ್ರ ವಿಷಯ ಸೀಮಿತ ಆದಂತೆ ಕಾಣ್ತಾ ಇದೆ. ಇವತ್ತು ವಿಚಾರವೇನಾದ್ರೂ ಮತ್ತೆ 150 ಕೋಟಿಯ ಸುತ್ತವೇ ಗಿರ್ಕಿ ಹೊಡೆದಿದ್ದೆ ಆದ್ರೆ ಬಹುತೇಕ ಸದನದ ಒಳಗೆ ಮತ್ತಷ್ಟು ಕೋಲಾಹಲ ಏಳುವಂತದ್ದು ನಿಶ್ಚಿತವಾಗಿದೆ. ಬಿಜೆಪಿ ನಾಯಕರು ಕೂಡ ಸುಮ್ಮನೆ ಕೂರೋದಿಲ್ಲ. ವಕ್ಫ್ ಆಸ್ತಿ ಕಬಳಿಕೆ ವಿಚಾರದಲ್ಲಿ ಕೇವಲ ಬಿಜೆಪಿ ನಾಯಕರಲ್ಲ, ಕಾಂಗ್ರೆಸ್ನ ನಾಯಕರ ಹೆಸರು ಹೆಚ್ಚಿದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಬಿಜೆಪಿ ಕೂಡ ಹರಿಯಾಯೋದಕ್ಕೆ ಸನ್ನದ್ಧವಾಗಿದೆ. ಹೀಗಾಗಿ ಯಾವ ವಿಚಾರವನ್ನ ಮುಖ್ಯವಾಗಿ ಪ್ರಸ್ತಾಪ ಮಾಡ್ತಾರೆ ಅನ್ನೋದರ ಆಧಾರದ ಮೇಲೆ ಇವತ್ತು ಸದನದ ಒಳಗೆ ದೊಡ್ಡ ಮಟ್ಟಿಗಿನ ಕೋಲಾಹಲ ಏರ್ಪಡುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ರಂಗನಾಥ್.
ಓಕೆ, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ.